ವಿಶ್ವವಿಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವವನ್ನು karnataka ಸಂಪಾದಕರು ಮತ್ತು ವರದಿಗಾರರ ಸಂಘ tiptur ತಾಲೂಕು ಭಾಸ್ಕರ್ ಪತ್ರಿಕಾ ಬಳಗದ ವತಿಯಿಂದ ಹಾಸನ್ ಸರ್ಕಲ್ ನಂದಿನಿ ಡೈರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಉದ್ಘಾಟನೆಯನ್ನು ಜಿಲ್ಲಾ ದಲಿತ ಸಂಘಟನೆಯ ಅಧ್ಯಕ್ಷರಾದ ಚಿಕ್ಕಾವಿ ಪುಟ್ಟಸ್ವಾಮಿಯವರು ಮತ್ತು ಜಿಲ್ಲಾ ಸಮಿತಿಯ ಸದಸ್ಯರಾದ ಅಶೋಕ್ ರವರು, ಕೆಪಿಸಿಸಿ ಯುವ ಮುಖಂಡರಾದ ಹರ್ಚನಹಳ್ಳಿ ಕಿರಣ್ ರಾಜುರವರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉದ್ಘಾಟನೆಯ ನುಡಿಗಳನ್ನು ಗೌಡನಕಟ್ಟೆಯ ಅಶೋಕ್ ರವರು ಮಾತನಾಡುತ್ತಾ, ಅಂಬೇಡ್ಕರ್ ಅವರ ಜೀವನ ಆದರ್ಶ ತತ್ವಗಳನ್ನು ದಲಿತರು, ಹಿಂದುಳಿದ ವರ್ಗದವರು, ಜನಸಾಮಾನ್ಯರ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಆಧುನಿಕ ಸಮಾಜದಲ್ಲಿ ಜಾಗೃತರಾಗಿ ಬಾಳಲು ಸಾಧ್ಯ ಎಂದರು. ನಂತರ ರೈಲ್ವೆ ಕಾರ್ಮಿಕ ಯೂನಿಯನ್ ಪ್ರಧಾನ ಕಾರ್ಯದರ್ಶಿಗಳಾದ ಕಾಂತರಾಜ್ ಅವರು ಮಾತನಾಡುತ್ತಾ, ಬಾಬಾ ಸಾಹೇಬರ ಕಾರ್ಮಿಕರ, ಬಡವರ, ದೀನದಲಿತರ ಉದ್ಧಾರಕ್ಕಾಗಿ ಶ್ರಮಿಸಿದ ಮಹಾನ್ ಮಾನವತಾವಾದಿ ಇವರು ನೂರ ಐವತ್ತು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಭವ್ಯ ಭಾರತಕ್ಕೆ ಬೇಕಾದಂತಹ ವಾಸ್ತವ ಸಂವಿಧಾನ ರಚಿಸಿ ಸರ್ವರಿಗೆ ಸಂವಿಧಾನ ಶಿಲ್ಪಿಯಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ನಂತರ ರೈತ ಕವಿ ಡಾಕ್ಟರ್ ಶಂಕರಪ್ಪ ಬಳ್ಳೆಕಟ್ಟೆರವರು ಮಾತನಾಡುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಸ್ಪೃಶ್ಯರು ನೋವು ನವಿ ನಲಿವುಗಳನ್ನು ಕಂಡುಕೊಂಡಂತಹ ಭಾರತದ ಸತ್ಪ್ರಜೆಗಳಾಗಿ, ಕಾನೂನು ತಜ್ಞರಾಗಿ, ವಿಶ್ವವಿಜ್ಞಾನಿಯಾಗಿ, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ, ಸಂವಿಧಾನ ಶಿಲ್ಪಿಯಾಗಿ ತನ್ನ ಇಡೀ ಜೀವನಮಾನವನ್ನು ಸಂವಿಧಾನ ರಚನೆಗಾಗಿ ಅರ್ಪಣೆ ಮಾಡಿಕೊಂಡಂತಹ ಮಹಾನ್ ಮಾನವತಾವಾದಿಯಾಗಿ ಇಡೀ ಜಗತ್ತಿಗೆ ಆದರ್ಶ ಪುರುಷರಾಗಿದ್ದಂತಹ ಅಂಬೇಡ್ಕರ್ ಅವರ ಜಯಂತಿ ಕೇವಲ ತೋರಿಕೆಗಾಗಿ ಆಚರಿಸದೆ ಭಾವಿ ಭವಿಷ್ಯದ ಸತ್ಪ್ರಜೆಗಳಾಗುವ ಮಕ್ಕಳ ಸನ್ನಿಧಾನಗಳಲ್ಲಿ ಆಚರಿಸಿ ವಿಶೇಷ ಜಾಗೃತಿ ಮೂಡಿಸುವ ಆದ್ಯ ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಮೇಲಿದೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಘದ ಗೌರವ ಅಧ್ಯಕ್ಷರು ಹಾಗೂ ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಆದ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡುತ್ತಾ, ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ ಆದರ್ಶ ಸಂವಿಧಾನವನ್ನು ನೀಡಿದಂತಹ ಆದರ್ಶ ವ್ಯಕ್ತಿ. ಅಂತಹ ಮಹನೀಯರ ಜಯಂತಿಯನ್ನು ನಮ್ಮ ಸಂಘದ ವತಿಯಿಂದ ಹಮ್ಮಿಕೊಂಡು ಪತ್ರಿಕಾ ರಂಗದಲ್ಲಿ ಹಾಗೂ ಹಲವು ಸಂಘಟನೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಗುರ್ಗದಳ್ಳಿ ಮಂಜುನಾಥ್ ರವರನ್ನು ಸನ್ಮಾನಿಸಿ ಪುರಸ್ಕರಿಸಿದ ಕ್ಷಣಗಳನ್ನು ನೆನೆಯುತ್ತಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅಭಿಮಾನಿಗಳಾದ ಟಿ ರಾಜು, ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಧರಣೇಶ್ ಕುಪ್ಪಾಳ್, ತಾಂಡವಮೂರ್ತಿ, ಎಲ್ಐಸಿ ನಿವೃತ್ತ ಅಧಿಕಾರಿಗಳಾದ ಜಯದೇವಪ್ಪ, ಮುಕ್ತಿಹಳ್ಳಿ ಬಸವರಾಜ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಶುಭ ವಿಶ್ವಕರ್ಮರವರು ಪ್ರಾರ್ಥಿಸಿದರು. ರೈತ ಕವಿ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರು ಸ್ವಾಗತಿಸಿ ನಿರೂಪಿಸಿದರು. ಕಾರ್ಯಕ್ರಮವು ಯಶಸ್ವಿಯಾಯಿತು.
ಖಜಾಂಚಿಯಾದ ಶುಭ ವಿಶ್ವಕರ್ಮ ಅವ್ರಿಗೂ, ಪ್ರಧಾನ ಕಾರ್ಯದರ್ಶಿಗಳಾದ ಧರಣೇಶ್ ಕುಪ್ಪಾಳ್ ಅವ್ರಿಗೂ, ರೈಲ್ವೆ ಮುಖಂಡರಾದಂತಹ ಕಾಂತರಾಜ್ ಅವ್ರಿಗೂ ಹಾಗೂ ಕೆ ಪಿ ಸಿ ಸಿ ಆದಂತಹ ಕಿರಣ್ ರಾಜ್ ಅವ್ರಿಗೂ, ನನ್ನ ಸ್ನೇಹಿತರಾದ ಪುಟ್ಟಸ್ವಾಮಿ ಅವರು, ಅಶೋಕ್ ಗೌಡಕಟ್ಟೆ ಅವ್ರಿಗೂ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮಂಜುನಾಥ್ ಅವರು ಮೂಲತಃ ಗುಂಡದಳ್ಳಿಯವರು. ಇವರ ತಂದೆ ಕುಮಾರಯ್ಯ, ತಾಯಿ ಪುಟ್ಟಮ್ಮನವರ ಜ್ಯೇಷ್ಠ ಪುತ್ರರಾದ ಇವರು karnataka ದಲಿತ ಸಂಘರ್ಷ ಸಮಿತಿಯ ಉಪಾಧ್ಯಕ್ಷರಾಗಿದ್ದು, ಅಂಬೇಡ್ಕರ್ ಸೇವಾ ಸಮಿತಿಯ ಉಪಾಧ್ಯಕ್ಷರಾಗಿದ್ದು, ನಮ್ಮ karnataka ಸಂಪಾದಕರು ಮತ್ತು ವರದಿಗಾರರ ಘಟಕದಲ್ಲಿ ಪತ್ರಕರ್ತರಾಗಿಯೂ ಮತ್ತು ಸಮಾಜ ಸೇವಕರಾಗಿಯೂ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರಿಗೆ ಈ ದಿನ ನಮ್ಮ ಪತ್ರಕರ್ತರ ಘಟಕದ ಸಂಘದ ವತಿಯಿಂದ ಅಂಬೇಡ್ಕರ್ ಜಯಂತ್ಯೋತ್ಸವದ ಪ್ರಯುಕ್ತ ಅವರಿಗೆ ಒಂದು ಸಣ್ಣ ಸನ್ಮಾನವನ್ನು ಮಾಡುತ್ತಿದ್ದೇವೆ.
ಇಂದಿನ ದಿನ ನಾವು ಅತ್ಯಂತ ಇಡೀ ಭಾರತ ದೇಶದಲ್ಲೇ ಒಂದು ಹೆಮ್ಮೆಯ ದಿನವಾಗಿ ಆಚರಿಸ್ತಾ ಇದ್ದೀವಿ. ಶ್ರೀಯುತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅಂದರೆ ತಪ್ಪ ತಪ್ಪಾಗಲಿಕ್ಕಿಲ್ಲ. ಇವರ ಬಗ್ಗೆ ಹೇಳಲಿಕ್ಕೆ ಅಸಾಧ್ಯವಾದ ವಿಚಾರಗಳಿದೆ. ಎರಡು ಮಾತುಗಳಲ್ಲಿ ಹೇಳ್ತೀನಿ. ಇತಿಹಾಸವನ್ನು ತಿಳಿಯದವರು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಇತಿಹಾಸದಲ್ಲಿ ಅಳಿದು ಹೋದಂತಹ ವಿಚಾರಧಾರೆಗಳು ಏನಿತ್ತು ಅದನ್ನು ತಿಳಿದಂಥ ವ್ಯಕ್ತಿಗಳು ಮಾತ್ರ ಮುಂದೆ ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮತ್ತು ಭಾರತದ ಎಲ್ಲ ಪರಿವರ್ತನೆಗೆ ಮೂಲ ಶ್ರೀಯುತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಹಿಂದುಳಿದ ಎಲ್ಲ ದೀನ ದಲಿತರು ಸಮಾನತೆಯ ಸೃಷ್ಟಿಕರ್ತರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸುಮಾರು ನೂರ ಐವತ್ತು ದೇಶಗಳ ಸಂವಿಧಾನವನ್ನು ಸ್ಟಡಿ ಮಾಡಿ ಅದ್ರ ಬಗ್ಗೆ ಆಳವಾದ ಅಧ್ಯಯನದ ನಂತರ ನಮ್ಮ ಭಾರತ ದೇಶದ ಒಂದು ಸಂವಿಧಾನವನ್ನು ಏಕೈಕ ವ್ಯಕ್ತಿಯಾಗಿ ಸಂವಿಧಾನದ ಕಮಿಟಿಯ ಹಲವಾರು ಸದಸ್ಯರಿದ್ದರೂ ಸಹ ಇವರು ಒಬ್ಬರೇ ಕೂತು ಆ ಸಂವಿಧಾನವನ್ನು ಸೃಷ್ಟಿ ಮಾಡ್ತಾರೆ. ಇವತ್ತು ಸಹ ಆ ಭಾರ ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನವಾಗಿ ಇವತ್ತ ಭಾರತದ ಸುಮಾರು ನೂರ ಮೂವತ್ತು ಕೋಟಿ ಜನಸಂಖ್ಯೆಗೆ ಒಂದು ಮಾರ್ಗದರ್ಶನ ನೀಡ್ತಾ ಇರುವಂಥ ಮಹಾನ್ ಗ್ರಂಥ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವ್ರ ಬಗ್ಗೆ ಅನೇಕ ವಿಚಾರಗಳಿವೆ. ಸದ್ಯಕ್ಕೆ ನನಗೆ ಎರಡು ಮಾತನಾಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ಎಲ್ಲರಿಗೂ ಧನ್ಯವಾದಗಳು.
ನಮ್ಗೆ ಯಾವುದೇ ಕಾರಣಕ್ಕೂ ನಾವು ಇವತ್ತು ಸ್ವತಂತ್ರವನ್ನ ಪಡೀಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇವತ್ತು ಸಾಮಾಜಿಕ ಜಾಲದಲ್ಲಿ ಒಂದು ವಿಚಾರ ಬಂತು ಅಂದ್ರೆ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಆದ್ರೆ ಅವತ್ತು ನಮ್ಮನ್ನ ಮಾರಣ ಹೋಮ ಮಾಡಿದ್ರು ಸಹ, ದಲಿತರನ್ನ ಮಾರಣ ಹೋಮ ಮಾಡಿದ್ರು ಅಷ್ಟೇ, ಹಿಂದುಳಿದ ವರ್ಗವನ್ನ ಮಾರಣ ಹೋಮ ಮಾಡಿದ್ರೆ ಯಾರು ಕೇಳ್ತಿರ್ಲಿಲ್ಲ. ಈಗ ಹೇಗೆ ಒಂದು ಕಟಕನ ಅಂಗಡಿಯಲ್ಲಿ ಇರ್ತಕ್ಕಂಥ ಕೋಳಿ, ಒಂದು ಕೋಳಿಯನ್ನ ತೆಗೆದು ಕಟಕ ಅದನ್ನ ಕಟ್ ಮಾಡಿದ್ರೆ ಇನ್ನೊಂದು ಕೋಳಿ ಸುಮ್ಮನಿರ್ತದೆ, ಯಾಕೆಂದ್ರೆ ನನ್ನೇನು ಮಾಡ್ತಾ ಇಲ್ವಲ್ಲ ಅಂತ. ಆ ರೀತಿಯಾಗಿ ಇವತ್ತು ಸಾಮಾನ್ಯ ಜನ ಆಗ್ತಾ ಇದ್ದಾರೆ. ಸರ್ಕಾರದಿಂದ ಕೊಡ್ತಾ ಇರ್ತಕ್ಕಂಥ ಎಲ್ಲ ಯೋಜನೆಗಳಿಗೆ ಕೈ ಒಡ್ತಾ ಇದ್ದೀವಿ, ವಿಧಿ ಇಲ್ಲ. ಯಾಕೆ ಅಂತಂದ್ರೆ ನಾವು ಜೀವನ ನಡೆಸಕ್ ಆಗ್ತಾ ಇಲ್ಲ. ಹಾಗಾಗಿ ರೈತರಿಗೆ ಬೇಕಾದಂತ ನೀರು, ಮೂಲಭೂತ ಸೌಕರ್ಯಗಳನ್ನ, ಭೂಮಿ, ಇವೆಲ್ಲ ನಮಗೆ ಸಮಪಾಲು ಸಮಬಾಳು ಕೊಟ್ಟಾಗ ಮಾತ್ರ ನಾವು ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಸಾಮಾನ್ಯ ಜನ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ಪಕ್ಷಗಳು ಬರಲಿ, ಇವತ್ತು ಸಾಮಾನ್ಯ ಜನವನ್ನ ಹಾಳು ಮಾಡ್ತಾ ಇದ್ದಾರೆ. ನಾವು ಹಸು ಸಾಕ್ತೀವಿ, ಹಸುಗೆ ಏನಾಗ್ತಾ ಇದೀವಿ ನಾವು?
ಬರೀ ಹುಲ್ಲು ಹಾಕ್ತಾ ಇದೀವಿ. ಹಾಲು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಹುಲ್ಲು ಬೂಸ ಎಲ್ಲ ಹಾಕ್ತೀವಿ. ಬೇರೆ ಸಂದರ್ಭದಲ್ಲಿ ನಿಜವಾಗ್ಲೂ ನಾವು ಅದನ್ನ ನೋಡಿ.
ಅವರ ನೂರ ಮೂ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಬಾಬಾ ಸಾಹೇಬರಿಗೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಜೈ ಭೀಮ್.
ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ.
ಈಗೆಲ್ಲ ಬರುತ್ತಾ?
ಹ್ಞೂ, ಇರಲಿ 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 ಬಿಡೋಣ.
ನೀನು ನೀನು ತಪ್ಪಿಸ್ಕೊಟ್ಬಿಟ್ಟ.
tiptur ತಾಲೂಕಿನ ಹಾಲ್ಕುರಿಕೆ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಯುವ ಸಂಘ ಹಾಗೂ ಚಿತ್ರಲಿಂಗೇಶ್ವರ ಯುವಕ ಸಂಘದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಹಾಲ್ಕುರಿಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೋಮಶೇಖರ್ ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ವಿಶ್ವ ಕಂಡ ಮಹಾನ್ ಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಜೀವನದಲ್ಲಿ ಕಂಡ ನೋವು ನಲಿವುಗಳ ಜ್ಞಾನದ ಆಧಾರದ ಮೇಲೆ ಭಾರತ ಸೇರಿದಂತೆ ಹಲವಾರು ದೇಶಗಳಿಗೆ ಸಂವಿಧಾನ ರಚಿಸಿಕೊಟ್ಟಿದ್ದಾರೆ. ಹಲವಾರು ಪ್ರಾಂತ್ಯ, ಭಾಷೆ, ಜಾತಿ, ಧರ್ಮಗಳನ್ನು ಒಳಗೊಂಡ ಭಾರತ ದೇಶಕ್ಕೆ ಸರ್ವಶ್ರೇಷ್ಠ ಸಂವಿಧಾನ ನೀಡಿದ್ದಾರೆ. ಮಾನವೀಯ ಮೌಲ್ಯಗಳ ಸಾಗರವಾಗಿರುವ ನಮ್ಮ ಸಂವಿಧಾನವನ್ನು ದೇಶದ ಪ್ರತಿಯೊಬ್ಬ ಪ್ರಜೆ ಗೌರವಿಸಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಬಿ ಉಮಾ ಮಹೇಶ್, ಮುಖಂಡರಾದ ಕರಿಯಪ್ಪ, ರಂಗನಾಥ್, ಮಂಜುನಾಥ್, ಲೋಕ ಲೋಕೇಶ್ ಸಾಗರ್, ಕರಿಯಪ್ಪ, ಶಂಕರ್, ಧರ್ಮ ದೊಡ್ಡಿರಯ್ಯ ಮುಂತಾದವರು ಉಪಸ್ಥಿತರಿದ್ದರು.